B C C I ಆಕ್ಷೇಪದ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಪ್ರವಾಸದ ಸ್ಥಳವನ್ನ ಐಸಿಸಿ ಪರಿಷ್ಕರಣೆ ಮಾಡಿದೆ. ಈಗಾಗಲೇ ಪಾಕ್ನಲ್ಲಿ ಟ್ರೋಫಿ ಟೂರ್ ಆರಂಭವಾಗಿದ್ದು ಪಿಒಕೆ ಪ್ರವಾಸಕ್ಕೆ ಬ್ರೇಕ್ ಬಿದ್ದಿದೆ. ಹಾಗಾದ್ರೆ ಟ್ರೋಫಿ ಭಾರತಕ್ಕೆ ಬರೋದು ಯಾವಾಗ ತೋರಿಸ್ತೀವಿ ನೋಡಿ.
BCCI ಆಕ್ಷೇಪದ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಟೂರ್ ಪರಿಷ್ಕರಣೆ. ಚಾಂಪಿಯನ್ಸ್ ಟ್ರೋಫಿಗಾಗಿ ಐಸಿಸಿ ಪಾಕಿಸ್ತಾನದಲ್ಲಿ ಟ್ರೋಫಿ ಟೂರ್ ಅನ್ನು ಆರಂಭಿಸಿದೆ. ಇನ್ನು ಪಿಒಕೆನಲ್ಲಿಯೂ ಒಂದಷ್ಟು ಪಂದ್ಯಗಳನ್ನು ಆಡಿಸುವ ಪಾಕ್ ಕ್ರಿಕೆಟ್ ಮಂಡಳಿಯ ಯತ್ನಕ್ಕೆ ಐಸಿಸಿ ಬ್ರೇಕ್ ಹಾಕಿದೆ. BCCI ಆಕ್ಷೇಪದ ಹಿನ್ನೆಲೆಯಲ್ಲಿ ಭಾರತಕ್ಕೆ ಸೇರಿದ ಪಾಕ್ ಆಕ್ರಮಿತ ಪ್ರದೇಶವನ್ನ ಟೂರ್ನಿಂದ ಹೊರಗಿಡಲಾಗಿದೆ. ಇನ್ನು ಪಿಒಕೆ ಪ್ರದೇಶಗಳಾದ ಖೈಬರ್ ಪಖ್ತುನ್ವಾಲಾ ಪ್ರದೇಶದ ಅಬೋಟಾಬಾದ್ ಹೊರತುಪಡಿಸಿ ಕರಾಚಿ, ರಾವಲ್ಪಿಂಡಿ ಹಾಗೂ ಇಸ್ಲಾಮಾಬಾದ್ ಪ್ರದೇಶಗಳಲ್ಲಿ ಟ್ರೋಫಿ ಟೂರ್ ನಡೆಯುತ್ತಿದೆ. ಆಕ್ಷೇಪಣೆ ಸಲ್ಲಿಸಿದ್ದ ಜೈಶಾ, ಐಸಿಸಿ ಸೂಚನೆಗೆ ಮಣಿದ ಪಾಕಿಸ್ತಾನ. ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಚಾಂಪಿಯನ್ಸ್ ಟ್ರೋಫಿಯ ಪ್ರದರ್ಶನ ಎಲ್ಲೆಲ್ಲಿ ನಡೆಯಲಿದೆ ಎಂಬುದರ ಬಗ್ಗೆ ಮಾಹಿತಿ ನೀಡಿ ಪೋಸ್ಟ್ ಒಂದನ್ನ ಹಂಚಿಕೊಂಡಿತ್ತು. ಇದರಲ್ಲಿ ವಿವಾದಿತ ಪ್ರದೇಶವಾದ ಪಾಕ್ ಆಕ್ರಮಿತ ಕಾಶ್ಮೀರದ ಕೆಲವು ನಗರಗಳು ಸೇರಿದ್ವು. ಇದನ್ನ ನೋಡಿದ BCCI ಕಾರ್ಯದರ್ಶಿ ಮತ್ತು ಮುಂದಿನ ಐಸಿಸಿ ಅಧ್ಯಕ್ಷ ಜೈಶಾ, ಪಿಸಿಬಿ ಪಿಒಕೆಯಲ್ಲಿ ಟ್ರೋಫಿಯ ಪ್ರದರ್ಶನವನ್ನ ಆಯೋಜಿಸುತ್ತಿರುವುದು ಸ್ವೀಕಾರಾರ್ಹವಲ್ಲ ಅಂತ ಐಸಿಸಿಗೆ ತಿಳಿಸಿದ್ರು. ಹೀಗಾಗಿ BCCI ಮನವಿಯನ್ನ ಪುರಸ್ಕರಿಸಿದ್ದ ಐಸಿಸಿ ಪಾಕಿಸ್ತಾನಕ್ಕೆ ಟ್ರೋಫಿ ಪ್ರದರ್ಶನದ ವೇಳಾಪಟ್ಟಿಯನ್ನ ಬದಲಿಸುವಂತೆ ಸೂಚನೆಯನ್ನ ನೀಡಿತ್ತು. ಐಸಿಸಿಯ ಸೂಚನೆಯಂತೆ ಇದೀಗ ಚಾಂಪಿಯನ್ಸ್ ಟ್ರೋಫಿಯ ಪ್ರದರ್ಶನವನ್ನ ಪಿಒಕೆಯಲ್ಲಿ ನಡೆಸದಿರಲು ಪಾಕಿಸ್ತಾನ ತೀರ್ಮಾನಿಸಿದೆ. ನವೆಂಬರ್ ಹದಿನೇಳರಿಂದ ನವೆಂಬರ್ ಇಪ್ಪತ್ತೈದರವರೆಗೆ ಪಾಕಿಸ್ತಾನದ ಆರು ಸ್ಥಳಗಳಲ್ಲಿ ಟ್ರೋಫಿ ಟೂರ್ ನಡೆಯಲಿದೆ. ಇನ್ನು ನವೆಂಬರ್ ಇಪ್ಪತ್ತಾರರಿಂದ ಬಾಂಗ್ಲಾ, ಆಸ್ಟ್ರೇಲಿಯಾ ಸೇರಿದಂತೆ ಏಳು ದೇಶಗಳಲ್ಲಿ ಟ್ರೋಫಿ ಪ್ರವಾಸ ನಡೆಯಲಿದೆ. ಇನ್ನು ಜನವರಿ ಹದಿನೈದರಿಂದ ಜನವರಿ ಇಪ್ಪತ್ತಾರರವರೆಗೆ ಭಾರತದಲ್ಲಿ ಟ್ರೋಫಿ ಟೂರ್ ನಡೆಯಲಿದೆ. ನಂತರ ಪಂದ್ಯಾವಳಿಯ ಆತಿಥೇಯ ಪಾಕಿಸ್ತಾನಕ್ಕೆ ಟ್ರೋಫಿ ಹಿಂದಿರುಗುತ್ತದೆ. Rajesh, sports bureau, T V nine.